ಎಲ್ಲರಿಗೂ ನಮಸ್ಕಾರ. ಶೈಲಪುತ್ರಿ ದೇವಿಯ ಕತೆ. ಮಾ ಭಗವತಿ ತನ್ನ ಹಿಂದಿನ ಜನ್ಮದಲ್ಲಿ ದಕ್ಷ ಪ್ರಜಾಪತಿಯ ಮಗಳಾಗಿ ಜನಿಸಿದರು. ಆಗ ಅವರ ಹೆಸರು ಸತಿ ಮತ್ತು ಅವರು ಶಿವನನ್ನು ಮದುವೆಯಾಗಿದ್ದರು. ಆದರೆ ಆಕೆಯ ತಂದೆ ಪ್ರಜಾಪತಿ ದಕ್ಷನು ಏರ್ಪಡಿಸಿದ ಯಜ್ಞ ಸಮಾರಂಭದಲ್ಲಿ ಆಕೆಯ ದೇಹವು ಯೋಗಾಗ್ನಿಯಲ್ಲಿ ಸುಟ್ಟುಹೋಯಿತು. ಏಕೆಂದರೆ ಯಜ್ಞದಲ್ಲಿ ತನ್ನ ತಂದೆ ಪ್ರಜಾಪತಿ ದಕ್ಷನಿಂದ ತನ್ನ ಪತಿ ಶಿವನ ಅವಮಾನವನ್ನು ಸಹಿಸಲಾರದೆ. ಮುಂದಿನ ಜನ್ಮದಲ್ಲಿ ಅವರು ಪರ್ವತರಾಜ ಹಿಮಾಲಯದ ಮಗಳು ಪಾರ್ವತಿ ದೇವಿಯಾದರು. ನವದುರ್ಗೆಯ ಇತರ ಅವತಾರವು ತಾಯಿ ಪಾರ್ವತಿಯ ಅವತಾರವಾಗಿದೆ. ಅವರು ಮೂವತ್ತೆರಡು ವಿದ್ಯೆಗಳಾಗಿ ಅವತರಿಸಿದರು. ಅವರನ್ನು ಮತ್ತೆ ಹೇಮಾವತಿ ಎಂದು ಕರೆಯಲಾಯಿತು. ತನ್ನ ಹೇಮಾವತಿಯ ಅಂಶದಲ್ಲಿ ಅವರು ಎಲ್ಲಾ ಪ್ರಮುಖ ದೇವರುಗಳನ್ನು ಸೋಲಿಸಿದರು. ತನ್ನ ಹಿಂದಿನ ಜನ್ಮದಂತೆ ಈ ಜನ್ಮದಲ್ಲಿಯೂ ಮಾ ಶೈಲಪುತ್ರಿ ಪಾರ್ವತಿ ಶಿವನನ್ನು ವಿವಾಹವಾದರು. ಅವರು ಮೂಲ ಚಕ್ರದ ದೇವಿ. ಎಚ್ಚರವಾದ ನಂತರ ತನ್ನ ಪ್ರಯಾಣವನ್ನು ಮೇಲಕ್ಕೆ ಪ್ರಾರಂಭಿಸುತ್ತಾರೆ. ಗೂಳಿಯ ಮೇಲೆ ಕುಳಿತು ಮೂಲಾಧಾರ ಚಕ್ರದಿಂದ ಮೊದಲ ಪ್ರಯಾಣ. ತನ್ನ ತಂದೆಯಿಂದ ತನ್ನ ಪತಿಗೆ ಜಾಗೃತ ಶಕ್ತಿ ಶಿವನ ಹುಡುಕಾಟವನ್ನು ಪ್ರಾರಂಭಿಸುತ್ತಾರೆ ಅಥವಾ ತನ್ನ ಶಿವನ ಕಡೆಗೆ ಚಲಿಸುತ್ತಾರೆ. ಆದ್ದರಿಂದ ನವರಾತ್ರಿಯ ಪೂಜೆಯಲ್ಲಿ ಮೊದಲನೇ ದಿನ ಯೋಗಿಗಳು ತಮ್ಮ ಮನಸ್ಸನ್ನು ಮೂಲಾಧಾರದಲ್ಲಿ ಕೇಂದ್ರೀಕರಿಸುತ್ತಾರೆ. ಇದು ಅವರ ಆಧ್ಯಾತ್ಮಿಕ ಶಿಸ್ತಿನ ಆರಂಭದ ಹಂತವಾಗಿದೆ. ಇಲ್ಲಿಂದಲೇ ತಮ್ಮ ಯೋಗ ಸಾಧನೆ ಆರಂಭಿಸುತ್ತಾರೆ. ಯೋಗದ ಧ್ಯಾನದಲ್ಲಿ ಶೈಲಪುತ್ರಿಯು ಮೂಲಾಧಾರ ಶಕ್ತಿಯಾಗಿದ್ದು ಆತ್ಮದೊಳಗೆ ಅರಿತುಕೊಳ್ಳಬೇಕು ಮತ್ತು ಹೆಚ್ಚಿನ ಆಳವನ್ನು ಹುಡುಕಬೇಕು. ಇದು ಆಧ್ಯಾತ್ಮಿಕ ನಿಲುವಿನ ತಳಹದಿಯಾಗಿದೆ ಮತ್ತು ಪೂರ್ಣ ಪ್ರಕೃತಿ ದುರ್ಗೆಯ ಶೈಲಪುತ್ರಿ ಅಂಶದಿಂದ ಇಡೀ ಪ್ರಪಂಚವು ಶಕ್ತಿಯನ್ನು ಪಡೆಯುತ್ತದೆ. ಯೋಗದ ದೃಷ್ಟಿಕೋನದಿಂದ ನವರಾತ್ರಿಯ ಮೊದಲ ದಿನವನ್ನು ಅತ್ಯಂತ ಮಂಗಳಕರ ದಿನವೆಂದು ಪರಿಗಣಿಸಲಾಗುತ್ತದೆ. ಇದು ದೈವಿಕ ಮಾತೆ ದುರ್ಗೆಯ ಜೊತೆಯಲ್ಲಿರಲು ಯೋಗದ ಆರಂಭವಾಗಿದೆ. ಶಕ್ತಿ ಮಂತ್ರಗಳಲ್ಲಿ ಯಾವುದೇ ರೀತಿಯ ದೀಕ್ಷೆಯನ್ನು ಹೊಂದಲು ಬಯಸುವವರು ಶುಕ್ಲ ಪ್ರತಿಪದದ ಮೊದಲ ದಿನದಂದು ಅದನ್ನು ಹೊಂದಬಹುದು. ಭಕ್ತನ ಆಕಾಂಕ್ಷೆಯು ಉನ್ನತ ಮತ್ತು ಹೆಚ್ಚಿನ ಎತ್ತರವನ್ನು ತಲುಪುವುದು, ಆಧ್ಯಾತ್ಮಿಕ ವಿಕಾಸಕ್ಕಾಗಿ ಮತ್ತು ಆನಂದದೊಂದಿಗೆ ಪರಿಪೂರ್ಣತೆಯ ಸಿದ್ಧಿಯನ್ನು ಸಾಧಿಸುವುದು. ನಿಜವಾಗಿಯೂ ಯೋಗ ಧ್ಯಾನದಲ್ಲಿ ಶೈಲಪುತ್ರಿಯು ಮೂಲಾಧಾರ ಶಕ್ತಿಯಾಗಿದ್ದು ಅದು ತನ್ನೊಳಗೆ ಅರಿತುಕೊಳ್ಳಬೇಕು ಮತ್ತು ಹೆಚ್ಚಿನ ಆಳವನ್ನು ಹುಡುಕಬೇಕು. ಇದು ಮಾನವ ಅಸ್ತಿತ್ವದೊಳಗಿನ ಅಚಲವಾದ ಆತ್ಮಶೋಧನೆಯ ಅನುಭವವಾಗಿದೆ. ಶೈಲಪುತ್ರಿಯು ದೈವಿಕ ಮಾತೆ ದುರ್ಗೆಯ ಭೌತಿಕ ಪ್ರಜ್ಞೆಯಾಗಿದೆ. ಶಿವಪುರಾಣದಲ್ಲಿ ವಿವರಿಸಿದಂತೆ ಅವರು ನಿಜವಾಗಿಯೂ ಪಾರ್ವತಿ. ರಾಜ ಹಿಮವಂತನ ಮಗಳು ಶೈಲಪುತ್ರಿಯು ಈ ಭೂಮಿಯ ಗ್ರಹದ ಅಭಿವ್ಯಕ್ತಿಯಾಗಿದೆ. ಇದು ಈ ಭೂಮಿಯ ಮೇಲೆ ಮತ್ತು ಭೂಗೋಳದೊಳಗೆ ಗೋಚರಿಸುವುದನ್ನು ಒಳಗೊಂಡಿದೆ. ಶೈಲಪುತ್ರಿಯು ವಾತಾವರಣ ಸೇರಿದಂತೆ ಎಲ್ಲಾ ಬೆಟ್ಟಗಳು, ಕಣಿವೆಗಳು, ಜಲಸಂಪನ್ಮೂಲಗಳು, ಸಮುದ್ರಗಳು ಮತ್ತು ಸಾಗರಗಳನ್ನು ಆವರಿಸುತ್ತದೆ. ಆದ್ದರಿಂದ ಶೈಲಪುತ್ರಿಯು ಐಹಿಕ ಅಸ್ತಿತ್ವದ ಸಾರವಾಗಿದೆ. ಅವರ ವಾಸಸ್ಥಾನ ಮೂಲಾಧಾರ ಚಕ್ರದಲ್ಲಿದೆ. ದೈವಿಕ ಶಕ್ತಿಯು ಪ್ರತಿಯೊಬ್ಬ ಮನುಷ್ಯನಲ್ಲೂ ಸುಪ್ತವಾಗಿರುತ್ತದೆ. ಅದನ್ನು ಅರಿತುಕೊಳ್ಳಬೇಕಿದೆ. ಇದರ ಬಣ್ಣ ಕಡುಗೆಂಪು. ನವರಾತ್ರಿ ಹಬ್ಬವು ನಮಗೆಲ್ಲ ತಿಳಿದಿರುವಂತೆ ಒಂಬತ್ತು ದಿನಗಳ ದೀರ್ಘ ಹಬ್ಬ. ಈ ಒಂಬತ್ತು ದಿನಗಳಲ್ಲೂ ದುರ್ಗಾದೇವಿಯ ಒಂಬತ್ತು ಅವತಾರಗಳನ್ನು ಪೂಜಿಸಲಾಗುತ್ತದೆ. ಅದೇ ರೀತಿ ನವರಾತ್ರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೊದಲನೇ ದಿನವಾದ ಅಕ್ಟೋಬರ್ ಮೂರರಂದು ಗುರುವಾರ ದುರ್ಗಾದೇವಿಯ ಶೈಲಪುತ್ರಿ ರೂಪವನ್ನು ಪೂಜಿಸಲಾಗುವುದು.
ಈ ದಿನ ಶೈಲಪುತ್ರಿ ದೇವಿಯ ಮಂತ್ರವನ್ನು ಪಠಿಸುವುದಾದರೆ ವಿಧಿವಿಧಾನಗಳ ಪ್ರಕಾರ ಮಂತ್ರವನ್ನು ಪಠಿಸಬೇಕು ಹಾಗೂ ಆಕೆಯ ಮಂತ್ರವನ್ನು ನೂರ ಎಂಟು ಬಾರಿ ಪಠಿಸಬೇಕು. ನವರಾತ್ರಿಯ ಮೊದಲ ದಿನದಂದು ಈ ಎರಡು ಮಂತ್ರಗಳಲ್ಲಿ ಒಂದನ್ನು ನೂರ ಎಂಟು ಬಾರಿ ಜಪಿಸಿದರೆ ಇಷ್ಟಾರ್ಥಗಳು ಖಂಡಿತವಾಗಿಯೂ ಈಡೇರುತ್ತವೆ ಎನ್ನುವ ನಂಬಿಕೆ ಇದೆ. ನೀವು ಪುರುಷ ಅಥವಾ ಮಹಿಳೆಯಾಗಿರಲಿ, ನೀವು ಅವಿವಾಹಿತರಾಗಿರಲಿ ಅಥವಾ ವಿವಾಹಿತರಾಗಿರಲಿ, ನೀವು ಯಾರೇ ಆಗಿರಲಿ, ನೀವು ತಾಯಿಯನ್ನು ಪೂಜಿಸಿದರೆ ನೀವು ಈ ಮಂತ್ರವನ್ನು ಪಠಿಸಬೇಕು. ಒಂದೇ ವಾಚಿತಲಾಭಾಯ ಚಂದ್ರಾರ್ಕಕೃತಶೇಖರಂ ವೃಷಾರೂಢಾಂ ಶೂಲಧರಂ ಶೈಲಪುತ್ರೀಂ ಯಶಸ್ವಿನೀಂ. ಶೈಲಪುತ್ರಿ ದೇವಿಯ ಈ ಮಂತ್ರವನ್ನು ನೂರ ಎಂಟು ಬಾರಿ ಪಠಿಸಿ ಪೂರ್ಣಗೊಳಿಸಿದ ನಂತರ ಯಾವ ಉದ್ದೇಶವನ್ನಿಟ್ಟುಕೊಂಡು ಮಂತ್ರವನ್ನು ಪಠಿಸಿದ್ದೀರಿಯೋ ಅದನ್ನು ಈಡೇರಿಸುವಂತೆ ದೇವಿಯ ಬಳಿ ಪ್ರಾರ್ಥಿಸಿ ಆಕೆಯ ಪಾದಗಳಿಗೆ ನಮಸ್ಕರಿಸಿ. ಈ ಮಂತ್ರದ ಜೊತೆಗೆ ಭಜನೆ ಮತ್ತು ಕೀರ್ತನೆಯನ್ನು ಕೂಡ ನೀವು ಮಾಡಬಹುದು. ಬಳಿಕ ನಿಮ್ಮ ಕೈಯಲ್ಲಿ ಒಂದು ಹೂವನ್ನು ತೆಗೆದುಕೊಂಡು ಅದನ್ನು ತಾಯಿಯ ಫೋಟೋ ಅಥವಾ ವಿಗ್ರಹಕ್ಕೆ ಅರ್ಪಿಸಿ. ಇದರ ನಂತರ ತಾಯಿಗೆ ಭೋಗವನ್ನು ಅರ್ಪಿಸಿದ ನಂತರ ಶೈಲಪುತ್ರಿ ದೇವಿಯ ಮಂತ್ರವನ್ನು ಪಠಿಸಿ. ಮಂತ್ರವನ್ನು ನೂರ ಎಂಟು ಬಾರಿ ಪಠಿಸಿ ಮತ್ತು ಕೊನೆಯಲ್ಲಿ ದೇವಿಯ ಬಳಿ ತಿಳಿದೋ ಅಥವಾ ತಿಳಿಯದೆಯೋ ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸುವಂತೆ ಪ್ರಾರ್ಥಿಸಿ ಮತ್ತು ಆಕೆಯ ಆಶೀರ್ವಾದವನ್ನು ಪಡೆದುಕೊಳ್ಳಿ. ಶೈಲಪುತ್ರಿ ದೇವಿಯ ಬೀಜಾಕ್ಷರಿ ಮಂತ್ರ ಓಂ ಏಂ ಹ್ರೀಂ ಕ್ಲೀಂ ಶೈಲಪುತ್ರ್ಯೈ ನಮಃ. ಶೈಲಪುತ್ರಿ ದೇವಿಯ ಕತೆ ಹಾಗೂ ಮಂತ್ರಗಳೊಂದಿಗೆ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.